ಮಹಾನಗರ ಪಾಲಿಕೆ ಗ್ರಾಮ ಪಂಚಾಯತಿಗಳ ಹದ್ದುಗಳನ್ನ ಹೊಂದ್ಕೊಂಡದ ಸರ್. ಆದ್ರೆ ಮಹಾನಗರ ಪಾಲಿಕೆ ಆಸ್ತಿಗಳನ್ನ ಗ್ರಾಮ ಪಂಚಾಯತಿಯವರು ಉಪಯೋಗಿಸ್ಕೊಳ್ತಾ ಇದಾರ, ಮಾರ್ತಾ ಇದಾರ. ಇದ್ರ ಕಡೆ ಗ್ರಾಮ ಪಂಚಾಯತ್ ಇದ್ರ ಕಡೆ ಮಹಾನಗರ ಪಾಲಿಕೆ ಯಾವ ರೀತಿ ಒಂದು ಕ್ರಮ ತ- ಹದಿನೈದು ಗ್ರಾಮ ಪಂಚಾಯತಿಗಳು ಮಹಾನಗರ ಪಾಲಿಕೆ ಗಡಿಯನ್ನು ಹಂಚ್ಕೊಂಡ ಇನ್ನೂವರೆಗೂ ಗಡಿಗಳನ್ನ ಗುರ್ತ ಮಾಡೋಕ್ಕಾಗ್ತಾ ಇಲ್ಲ. ಗ್ರಾಮ ಪಂಚಾಯತಿ ಗಡಿ ಯಾವುದು, ಮಹಾನಗರ ಪಾಲಿಕೆ ಗಡಿ ಯಾವುದು? ನಮಸ್ಕಾರ ವೀಕ್ಷಕರೇ, ನಾನಿಂದು ಒಂದು ವಿನೂತನವಾದಂಥ ಒಂದು ವಿಷಯವನ್ನ ತಮ್ಮ ಗಮನಕ್ಕೆ ತರಲು ಪ್ರಯತ್ನ ಮಾಡ್ತಾ ಇದ್ದೀನಿ. ಅದೇನಂತಂತಂದ್ರೆ, ಗ್ರಾಮೀಣ ಮಟ್ಟದಲ್ಲಿ ಮತ್ತು ನಗರ ಪ್ರದೇಶಗಳಲ್ಲಿ ಈ ಪಂಚಾಯಿತಿ ಮತ್ತು ನಗರ ಪ್ರದೇಶದ ಪ- ಮಹಾನಗರ ಪಾಲಿಕೆಗಳಲ್ಲಿ ಈಗಾಗಲೇ ಗಡಿ ಈ ವ್ಯಾಪ್ತಿಗಳ ಏನು ಗ್ರಾಮ ಪಂಚಾಯಿತಿ ಗಡಿ ವ್ಯಾಪ್ತಿ ಮತ್ತು ಮಹಾನಗರ ಪಾಲಿಕೆ ಗಡಿ ವ್ಯಾಪ್ತಿಗಳನ್ನು ಇನ್ನೂವರೆಗೂ ಗುರುತಿಸದೇ ಇರುವುದು ಒಂದು ವಿಸ್ಪರ್ಯಾಸನೆ ಸರಿ ಅಂತ ಅಂತ ನನಗೀಗ ಭಾವಿಸಾಗ್ತಾ ಇದೆ. ಯಾಕಂತಂದ್ರೆ ಇಲ್ಲಿ ಅದರ ಹಿನ್ನೋಟವನ್ನ ನಾವು ಒಂದು ಸ್ವಲ್ಪ ಗೆ- ಅಧ್ಯಯನ ಮಾಡಿದರೆ ನಮ್ಗೆ ಈಗ ಅದ್ರ ಬಗ್ಗೆ ತಮಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಆ, ತಮಗೆ ಬ ಸಿಗಬಹುದು ಅನ್ನೋದೊಂದು ನನ್ನ ಒಂದು ಅಭಿಪ್ರಾಯ. ಏನಂತಂತಂದ್ರೆ, ಬೆಳಗಾವಿ ಮಹಾನಗರ ಪಾಲಿಕೆ ಒಂದು ವಿಸ್ತೀರ್ಣವಾದಂಥ ಬೃಹತ್ತವಾಗಿರುವಂಥ ಬೆಳೆಯುತ್ತಿರುವಂಥ ಮಹಾನಗರ ಪಾಲಿಕೆ. ಅದ್ರ ಜೊತೆಗೆ ಬೆಳಗಾವಿ ಗ್ರಾಮೀಣ ಪ್ರದೇಶದಲ್ಲಿ ಆ, ಗ್ರಾಮ ಪಂಚಾಯತಿಗಳು ವ್ಯಾಪ್ತಿಗಳನ್ನು ಹದಿನೈದು ಗ್ರಾಮ ಪಂಚಾಯತಿ ವ್ಯಾಪ್ತಿಗಳನ್ನು ಹಾಗೂ ಎರಡು ಪಟ್ಟಣ ಪಂಚಾಯತಿ ವ್ಯಾಪ್ತಿಗಳನ್ನು ಗಡಿಗಳನ್ನು ಹೊಂದಿರುವಂಥ ಮಹಾನಗರ ಪಾಲಿಕೆ ಈಗಾಗಲೇ ಬೃಹತ್ವಾಗಿ ಬೆಳೀತಿರುವಂಥ ಒಂದು ಆ, ಸ್ಥಳೀಯ ಸಂಸ್ಥೆ ಬೆಳಗಾವಿ ಮಹಾನಗರ ಪಾಲಿಕೆಯದಾಗಿದೆ. ಮಹಾನಗರ ಪಾಲಿಕೆ ಇರುವಂಥ ಆಸ್ತಿಗಳನ್ನು ಗ್ರಾಮ ಪಂಚಾಯತಿಗಳಲ್ಲಿ ಬಳಕೆ ಆಗ್ತಾ ಇದೆ ಒಂದು. ಎರಡನೇದಾಗಿ, ಗ್ರಾಮ ಪಂಚಾಯತಿ ಹಾಗೂ ಮಹಾನಗರ ಪಾಲಿಕೆಗಳಲ್ಲಿ ಆ, ಜನಸಾಮಾನ್ಯರು ಎರಡು ಎರಡು ಬಾರಿ ತೆರಿಗೆಯನ್ನ ಕಟ್ಟುವಂತ ಪರಿಸ್ಥಿತಿಯು ಕೂಡ ಇಲ್ಲಿ ಉದ್ಭವ ಆಗಿರುವಂತ ಒಂದು ದೊಡ್ಡ ಸಮಸ್ಯೆ. ಅದರ ಜೊತೆ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂತ ಗ್ರಾಮ ಪಂಚಾಯತಿಗಳು ಮತ್ತು ಮಹಾನಗರ ಪಾಲಿಕೆಗಳು ಯಾರ ತೆರಿಗೆಗಳನ್ನ ಸ್ವೀಕರಿಸಿ ತೆರಿಗೆಗಳಿಂದ ಮೂಲಭೂತ ಸೌಕರ್ಯಗಳನ್ನ ನೀಡಬೇಕಾಗಿದೆಯೋ ಅದೇ ಗ್ರಾ ಅದೇ ಸ- ಸ್ಥಳೀಯ ಸಂಸ್ಥೆಗಳು ಯಾರಿಗೆ ಈ ಜವಾಬ್ದಾರಿ ಯಾರು ಹಂಚಿಕೊಳ್ಳಲಿದ್ದಾರೆ, ಈ ಜವಾಬ್ದಾರಿಯನ್ನು ಯಾರು ನಿರ್ವಹಿಸಲಿದ್ದಾರೆ ಅನ್ನೋದನ್ನ ಆ, ಬೇರೆ ಬೇರೆ ವಿಷಯವಾಗಿ ಬೇರೆ ಮಹಾನಗರ ಗ್ರಾಮ ಪಂಚಾಯತಿಗಳು ಮಹಾನಗರ ಪಾಲಿಕೆಗೆ ಆ, ಕೈ ಮಾಡಿ ತೋರಿಸುತ್ತವೆ ಮತ್ತು ಮಹಾನಗರ ಪಾಲಿಕೆ ಗ್ರಾಮ ಪಂಚಾಯತಿಗಳಿಗೆ ಆ, ಕೈ ಮಾಡಿ ತೋರಿಸುತ್ತವೆ. ಇದರಂತೆ ಒಂದು ಸಮಸ್ಯೆಗಳನ್ನು ನಾವು ಈಗಾಗಲೇ ನೋಡ್ಬೋದು. ಈಗಾಗಲೇ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ನಾವು ಮಾತಾಡಿದ್ವಿ, ಜನಪ್ರತಿನಿಧಿಗಳ ಜೊತೆ ಮಾತಾಡಿದ್ವಿ. ಈ ವಿಷಯದವಾಗಿ ನೀವು ಯಾವ ರೀತಿ ಇದೊಂದು ಆ, ಏನು ಮಹಾನಗರ ಪಾಲಿಕೆ ಮತ್ತು ಗ್ರಾಮ ಪಂಚಾಯಿತಿಗಳ ಗಡಿಯನ್ನು ಗುರುತಿಸುವ ಕಾರ್ಯವನ್ನು ಪ್ರಾರಂಭಿಸಲಿದ್ದೀರಿ ಮತ್ತು ಇದರ ಬಗ್ಗೆ ಯಾವ ಕ್ರಮವನ್ನು ಕೈ ತಗೊಳ್ತಾ ಇದ್ದೀರಿ ಅನ್ನುವಂಥ ವಿಷಯಗಳನ್ನು ನಾವು Panchayat Swaraj Samachar ಮುಖಾಂತರ ನಾವು ಕೇಳಿದ್ವಿ. ಆದರೆ ಮಹಾನಗರ ಪಾಲಿಕೆ ಆಯುಕ್ತರ ಒಂದು ಉತ್ತರ, ಈಗಾಗಲೇ ನಾವು ಏನು ಗಡಿ ಸಮಸ್ಯೆ, ಈಗ ಗ್ರಾಮ ಪಂಚಾಯತಿ ಮತ್ತು ಮಹಾನಗರ ಪಾಲಿಕೆ ಗಡಿ ಹೊಂದಿಕೊ ಹೊಂದಿಕೊಂಡಿರುವಂಥ ಕೆಲವೊಂದು ಗ್ರಾಮ ಪಂಚಾಯತಿಗಳನ್ನ ಹೆಸರನ್ನು ಉಲ್ಲೇಖನ ಮಾಡ್ತಾರೆ. ಅದರಲ್ಲಿ ಬಿ ಕೆ ಕಂಗ್ರಾಳಿ ಗ್ರಾಮ ಪಂಚಾಯತಿ ಕೂಡ ಒಂದು. ಬಿ ಕೆ ಕಂಗ್ರಾಳಿ ಗ್ರಾಮ ಪಂಚಾಯತಿಯಲ್ಲಿ ಈಗಾಗಲೇ ಈ ಖಾತೆ ದಲ್ಲಿ ಗೊಂದಲ ಇದೆ. ಮಹಾನಗರ ಪಾಲಿಕೆ ಹದ್ದು ಏನು ಗಡಿ ಗುರುತಿಸಬೇಕು ಅಂತ ಅದರಲ್ಲಿ ಗೊಂದಲ ಇದೆ. ಕಸ ವಿಲೇವಾರಿಯಲ್ಲಿಯೂ ಕೂಡ ಕೆಲವೊಂದು ವಾರ್ಡ್ಗಳಲ್ಲಿ, ಗ್ರಾಮ ಪಂಚಾಯತ್ ವಾರ್ಡ್ಗಳಲ್ಲಿ ಮತ್ತು ಮಹಾನಗರ ಪಾಲಿಕೆ ಹಂಚಿಕೊಂಡಿರುವಂತಹ ವಾರ್ಡ್ಗಳಲ್ಲಿ ಕೂಡ ಗೊಂದಲ ಇದೆ ಅಂತ ಆಯುಕ್ತರು ತಮ್ಮ ಅಭಿಪ್ರಾಯ ಹೇಳ್ತಾ ಇದ್ದಾರೆ.
ಈಗಾಗಲೇ ಆಸ್ತಿಗಳನ್ನು ಮಾರಾಟ ವಿಷಯದಲ್ಲಿ ಬ ಈ ವಿಷಯದ ಮಹಾನಗರ ಪಾಲಿಕೆ ಆಸ್ತಿಗಳನ್ನು ಕೂಡ ಗ್ರಾಮ ಪಂಚಾಯತ್ ಮಾರ್ತಾ ಇದೆ, ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಾ ಇದೆ.
ಹ್ಞೂ ಹ್ಞೂ ಹೌದು ಹೌದು ಹೌದು
ಇದ್ರ ಕಡೆಯೂ ಒಂದು ಕ್ರಮ ಆಗಬೇಕಾಗಿತ್ತು.
ಹೌದೌದು ಸರ್, ಈಗಾಗಲೇ ನನಗೆ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಅವರು ಈ ಖಾತೆ ಬಿ ಕೆ ಕಂಗ್ರಾಳದಲ್ಲಿ ನಮ್ಮ ಆಸ್ತಿಗೆ ಈ ಆಸ್ತಿ ಮಾಡ್ತಿದ್ದಾರೆ ಅನ್ನೋದು ಗಮನಕ್ಕೆ ಬಂದಿದೆ.
ಬಿ ಕೆ ಕಂಗ್ರಾಳಿ ಕಂಗ್ರ ಹೌದು.
ಆಗ ನಾವು ಟ್ಯಾಕ್ಸನ್ನು ನಾವು ತೊಗೊಳ್ತಾನೆ ಇಲ್ಲ ಅಂದಾಗ ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ತಪ್ಪೇ ಆಗಿಬಿಡುತ್ತೆ. ಅದು ಬಿ ಕೆ ಕಂಗ್ರಾಳದ್ದು ಈಗ ನಾವು ಚೆಕ್ ಮಾಡಿಸ್ತಿದ್ದೀವಿ, ಯಾವ ಯಾವುದೆಲ್ಲ ಈ ಖಾತೆ ಅಲ್ಲಾಗಿದೆಯಲ್ಲ ಆ ಟ್ಯಾಕ್ಸನ್ನು ನಾವು ಮರು ನಮ್ಮ ಹೊಂದಾಣಿಕೆ ಮಾಡಿ ಆ ಜನಗಳಿಗೆ ಅಲ್ಲಿ ನಾವೇ ಹೋಗಿ ಅಲ್ಲೊಂದು ಕ್ಯಾಂಪ್ ಹಾಕಿ ನೀವೆಲ್ಲ ಇಲ್ಲಿಗೆ ಬರ್ತೀರಿ, ನೀವು ಇಲ್ಲಿ ಟ್ಯಾಕ್ಸ್ ಕಟ್ಟಿರ್ತೀರಿ, ಅಲ್ಲೊಂದು ಕ್ಯಾಂಪ್ ಹಾಕೋದು ಈಗ ನೀಡ್ ಆಫ್ the hour. ಅದನ್ನು ಕ್ಯಾಂಪ್ ಇನ್ನೊಂದೊಂದು ಹಾಕ್ತೀವಿ ಬಿ ಕೆ ಕಂಗ್ರಾಳದ ಬಾರ್ಡರ್.
ಅಲ್ಲ, ಸುಮಾರು ಒಂದು ಹದಿನೈದು ಗ್ರಾಮ ಪಂಚಾಯತಿಗಳು ಆ ರೀತಿ ಅವೆ.
ಆಗ ನಾವು ಸಿ ಇ ಒ ಸರ್ಗೂ ಬರಿತೀವಿ ಸರ್ ಇದ್ರ ಬಗ್ಗೆ, ಮತ್ತು ನಮ್ಮ ಗೆಜೆಟಲ್ಲಿ ಎಷ್ಟು ಮನೆಗಳಿದೆ, ಅದ್ರ ಬೌಂಡ್ರಿ ಏನಿದೆ, ಇದಕ್ಕೆ ತಾವು ತಮ್ಮ ಕಡೆಯಿಂದ ಈ ಖಾತೆ ಮಾಡತಕ್ಕದ್ದಲ್ಲ ಅಂತ ಹೇಳಿ ನಾವು ಇಲ್ಲಿಂದ ಬರಿತೀವಿ.
ಇದ್ರ ಬಗ್ಗೆ ಸರ್ಕಾರಕ್ಕೆ ಮತ್ತು ಜಿಲ್ಲಾ ಪಂಚಾಯತಿಗೆ ಒಂದು ಪತ್ರ ವ್ಯವಹಾರ ನಡೆಸಲಾಗುವುದು ಅನ್ನೋದನ್ನ ಮಾಹಿತಿಯನ್ನ ನಮಗೆ ನೀಡಿರ್ತಾರೆ. ಇದ್ರ ಜೊತೆಗೇನೆ ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರ ಉಪ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತಹ ಸದಸ್ಯರುಗಳನ್ನ ನಾವು ಸಂಪರ್ಕಿಸಿದಾಗ ಗ್ರಾಮ ಪಂಚಾಯತ್ ಸದಸ್ಯರುಗಳು ಹೇಳ್ತಾರೆ, ನಾವು ಈಗಾಗಲೇ ತೆರಿಗೆಯನ್ನು ಕಟ್ಟಿದ್ದೇವೆ, ಈಗಾಗಲೇ ಮಹಾನಗರ ಪಾಲಿಕೆ ಜೊತೆ ನಾವು ಮಾತಾಡ್ತಾ ಇದ್ದೀವಿ, ಆದರೂ ಕೂಡ ಮಹಾನಗರ ಪಾಲಿಕೆ ತಮ್ಮ ಕಸ ವಿಲೇವಾರಿಯನ್ನ ನೋಡ್ಕೊಳ್ತಾ ಇಲ್ಲ. ಅದ್ರ ಜೊತೆಗೆ ತಮ್ಮ ಆ ಭಾಗದ ಕಸಗಳನ್ನು ನಮ್ಮ ಗ್ರಾಮದ ಹದ್ದಿನಲ್ಲಿ, ನಮ್ಮ ಗ್ರಾಮ ಪಂಚಾಯತ್ ಹದ್ದಿನಲ್ಲಿ ಕಸವನ್ನು ನೀಡುತ್ತಾ ಇದ್ದಾರೆ. ವಾಟರ್ ಏನು ಗಲೀಜು ನೀರನ್ನು ನಮ್ಮ ಭಾಗಗಳಲ್ಲಿ ಬಿಡ್ತಾ ಇದ್ದಾರೆ. ಇದಕ್ಕೆಲ್ಲ ಒಂದು ದೊಡ್ಡ ಸಮಸ್ಯೆಯನ್ನ ಈ ಜನರ ಭಾಗದ ಜನರನ್ನ, ಈ ಭಾಗದ ಜನರು, ಗ್ರಾಮೀಣ ಜನರು ಇದನ್ನು ಅನುಭವಿಸುವಂತ ಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದು ಗ್ರಾಮಸ್ಥರ ಒಂದು ಹೇಳಿಕೆಯಾಗಿದೆ.
माझा नमस्कार. मी ग्रामपंचायत उपाध्यक्ष कन्नाप्पा नागोजी पाटील. आपलं ग्रामपंचायत आणि बेळगाव कॉर्पोरेशन याचा याच्या दोघांचा आपल्याला त्रास होत आहे बोल म- म्हटलं तर बेळगाव कॉर्पोरेशन आमच्या गावचा कचरा घेत नाही आहे. तो कचरा बेळगाव कॉर्पोरेशननं घेतला पाहिजे. तर ही आपली सगळ्यात मोठी समस्या आहे. आणखीन एक सांगायचं म्हटलं तर आमच्या गावातील लोक अ, तिकडं ग्रामपंचायतला पण वोटिंग करतात आणि कॉर्पोरेशन इलेक्शनला पण वोटिंग करतात. हा सुद्धा खूप मोठा आमच्या गावच्या लोकांचा प्रॉब्लेम झाला आहे. आणखीन एक प्रॉब्लेम सांगायचं म्हटलं तर जे आपण टॅक्स पेड करतो ते सर्वांचे जुने जुनी जी घरं आहेत ते आपल्या ग्रामपंचायतमध्ये सुद्धा दाखल आहेत आणि जो कॉर्पोरेशनचा एरिया आहे बेळगावमध्ये आता गेलेला तिकडं पण अ, ती घरं दाखल आहेत आणि त्यामुळं आमच्या नागरिकांना ना नाहक त्रास सहन करावा लागत आहे की कॉर्पोरेशनमध्ये पण टॅक्स भरायचं आणि ग्रामपंचायतमध्ये पण टॅक्स भरायचा. अ, याच्यासाठी आपण आम्ही मागणी करतो की बेळगाव कॉर्पोरेशननं आम्हाला सर्वे नंबर सगळे द्यावेत. जे जे सर्वे नंबर कॉर्पोरेशनमध्ये गेलेले आहेत ते ते सर्वे नंबर तिकडं आपण आपण टॅक्स भरून घ्यावा व जे ग्रामपंचायतमध्ये जे सर्वे नंबर आहेत ते आम्ही टॅक्स भरून घेतो व सर्व कागदपत्र लोकांना देतो. ही माझी नम्र विनंती.
सर, आता तुमची ग्रामपंचायतचे काय सीमा भाग आहे, त्या सीमा भाग हेच आमची भाग आहे, हेच आमचा सीमारेखा आहे की आम्ही इथपर्यंत आमचा ग्रामपंचायत आहे, असं काही तुम्हाला माहिती आहे काय?
हा, हाच सर आम्हाला सगळ्यात मोठा प्रॉब्लेम झालेला आहे की कॉर्पोरेशननं आपली सीमा ही आम्हाला अजून दाखवूनच दिलेली नाही की कोणते सर्वे नंबर आम्ही घेत आहोत कॉर्पोरेशनमध्ये व कोणते सर्वे नंबर आम्ही ग्रामपंचायतला सोडत आहोत हे आम्हाला त्यांनी अजूनपर्यंत स्पष्टपणे सांगितलं नाही. याच्या आधी आम्ही कॉर्पोरेशनच्या अधिकाऱ्यांची भेट सुद्धा घेतलेली आहे, पण त्यांनी काय म्हणतात की तुमच्याकडे येतात ते तुम्ही टॅक्स भरून घ्या, आमच्याकडे येतात ते आम्ही टॅक्स भरून घेतो, असं त्यांनी आम्हाला उत्तर व्यवस्थित देत नाही. ते स्पष्ट त्यांनी आम्हाला काय सांगत नाही.
असं झालं. आता ह्याच्याकडे तुमचा काय उपाय, तुमचा सल्ला काय आहे ह्या जिल्हा प्रशासनाला?
आमचं असं आमचं जिल्हा प्रशासनाला असं मत आहे की जे सर्वे नंबर कॉर्पोरेशनमध्ये आहेत ते सर्वे नंबर त्यांनी आपण टॅक्स भरून घ्यावं व त्यांना form number one two E S C B S C ते आपण त्यांनी द्यावं व जे आमच्याकडे ग्रामपंचायतकडे जे सर्वे नंबर आहेत त्यांना आम्ही टॅक्स भरून घेतो व हँड उतारा व कम्प्युटर उतारा आम्ही देतो. याचा प्रॉब्लेम असा आहे की आ, आपले जे गावचे लोक आहेत त्यांना ग्रामपंचायतचे पण पेपर मिळणार व जे बेळगाव कॉर्पोरेशनचे पण मिळणार. त्याच्यामुळे त्यांना लोन लोन करण्यासाठी किंवा घर नावावर करण्यासाठी हा खूप मोठा सर प्रॉब्लेम आहे लोकांना.
ಗ್ರಾಮ ಪಂಚಾಯತ್ ಸದಸ್ಯರು ಬ ಸದ್ಯಪ್ಪ ಬಾಪಣ್ಣ ರಾಜಕಟ್ಟಿ. ಇಲ್ಲಿದ ಊರ್ದ ಗಂಗಾರ ಬಿಕ್ಕೆದ ಊರ್ದ ಪಂಚಾಯತಿ ಸಮಸ್ಯೆ ಅಂದ್ರೆ ಭಾಳ ಸಮಸ್ಯೆ ಐತಿ. ನಾವೆಲ್ಲ ರೋಡು ಗಟರು ಎಲ್ಲ ಲೈಟ್ ಕಂಬು ಎಲ್ಲ ಮಾಡಿದ್ದೇವೆ ನಾವು ಸದ್ಯದಾಗ. ಅಣ್ಣ ಆಗ್ಲಿ ಡ್ಯಾನೇಜ್ ಅದು ಎಲ್ಲ ಮಾಡ್ತಿದ್ವು. ಗಣದ ವೈಭವ ನಗರಿ, ಬಸ್ಸು ಕಾಲನಿ, ಶಾಹು ನಗರ, ಅಜಮ್ ನಗರ ಎಲ್ಲ ಡ್ರೈನೇಜ್ ಬಂದು ನಮ್ಮ ಹೊಲಗಳ್ನಾಗೆಲ್ಲ ಬಂದು ಎಲ್ಲ ಡ್ರೈನೇಜ್ ಒಡೆದೆಲ್ಲ ನೀರು ಹೊಂಟೈತಿ. ಒಂದ್ ಸಮಸ್ಯೆ, ನಾವೆಲ್ಲ ಕರೆಂಟ್ ಮಾಡ್ತೇವು, ರೋಡ್ ಮಾಡ್ತೇವು, ಬೌಂಡ್ರಿನ ಮಾಡಿದಾರೆ. ಬೌಂಡ್ರಿ ಮಾಡ್ರು ಕಾರ್ಪೊರೇಷನ್ ಬಂದು ಅವ್ರ ಏನು ಅವ್ರ ಗಟರ್ಗಳು ಮಾಡಂಗಿಲ್ಲ, ಊರ್ದು ಏನೂ ಮಾಡಂಗಿಲ್ಲ. ಬರೀ ಟ್ಯಾಕ್ಸ್ ತುಂಬರಂತ ಬಂದು ಟ್ಯಾಕ್ಸ್ ಅಟ ಸುಮ್ಮನೆ ಹೋಗ್ತಾರೋ. ಇನ್ನೂ ಆಗಲಿ ನಮ್ದು ಪಂಚಾಯತ್ ಒಳಗ ಕರೆಂಟ್ ಬಿಲ್ಲು ನಾವು ತುಂಬಾತಿರು. ಇನ್ನ ಚರ್ಚ್ ಗಲ್ಲಿ, ವೈಭವ್ ನಗರ್, ಇವು ತೊಡೆ ಏರಿಯಾದಾಗ ಏನತ್ತಲ್ಲ ಲೈಟ್ ಬಿಲ್ಲು ಸಿಟ್ಟಾಟ್ ಲೈಟ್ ಬಿಲ್ ನಾವು ತುಂಬಾತೇವು. ಎಷ್ಟೋ ಒಂದು ಹತ್ತು ವರ್ಷದಿಂದ, ಒಂದು ಇಪ್ಪತ್ತೈದು ವರ್ಷದಿಂದ ನಾವು ಲೈಟ್ ಮೂವತ್ತಕ್ರೆ ಟ್ಯಾಕ್ಸ್ ಅವ್ರು ಒಯ್ತಾರ. ಅವ್ರು ಬಂದ್ ಕಾರ್ಪೊರೇಷನ್ ಏನೂ ಉಣಂಗಿಲ್ಲ, ಎಲ್ಲ ಟ್ಯಾಕ್ಸ್ ಒಯ್ತಾರ ಅವ್ರ ಏರಿಯಾಗ ಬಂದ.
ಟ್ಯಾಕ್ಸ್ ಅವರು
ಅವ್ ಎಲ್ಲಿದಲ್ಲ ಏರಿಯಾ ಸ್ವಲ್ಪ ಬೌಂಡ್ರಿ ಆಗಿದ ಒಂದ್ ಟೈಮ್ದಾಗ ಒಯ್ತಾರ. ಈ ಕಡೆ ಇಪ್ಪತ್ತು ಏಳು ನಂಬರ್ ಸರ್ವೆ ನಂಬರ್ ಒಂದ, ಇಪ್ಪತ್ನಾಲ್ಕ ಈ ಕಡೆ ಸರ್ವೆ ನಂಬರ್ ಅವ್ರ ಬೌಂಡ್ರಿ ಆಗಿದಾವ. ಬೌಂಡ್ರಿ ಪ್ರಕಾರ ಟ್ಯಾಕ್ಸ್ ಒಯ್ತಾರ ಕರೆ ಕರೆಂಟ್ ಬಿಲ್ ಆಗಲ್ಲ ಪಂಚಾಯತಿಗೆ ಬಂದೈತಿ. ಇನ್ನೋಗಲಿ ಇಪ್ಪತ್ತೈದು ವರ್ಷ ಅದು ಇದಾಗಿದಾವ ಕಾರ್ಪೊರೇಷನ್ದಾಗ ಹೋಗಿ.
ಇವಾಗ ಗಡಿ ಒಂದು ಗುರುತಿಸಿದಾರ ನಿಮ್ ಗ್ರಾಮ ಪಂಚಾಯತ್
ಏನು ತೊಡೆ ಅಕ್ಕ ಗಡಿ ಇದ ಮಾಡಿದಾರ. ಈ ಕಡೆ ಇನ್ನ ನೈಂಟಿ ಪರ್ಸೆಂಟ್ ಮ್ಯಾಗ ಅವ್ರ ಗಡಿ ಇದ ಫಿಕ್ಸ್ ಮಾಡಿಲ್ಲ ಕಾರ್ಪೊರೇಷನ್ದಾರ.
ಇನ್ನ ಎಷ್ಟು ಪರ್ಸೆಂಟ್ ಆಗ್ಬೇಕು? ಯಾರು ಕಾರ್ಪೊರೇಷನ್? ಈಗ ನಿಮ್ಗೆ ಇದರಿಂದ ಏನ್ ಸಮಸ್ಯೆ ಆಗ್ತಾ ಇದೆ?
ಈಗ ಮಂದಿಗೆ ದೊಡ್ಡ ಸಮಸ್ಯೆ ಬಾಳ ಆಗೈತಾರಲ್ಲ, ಅವ್ರ ಪಾಪ ಈ ಕಡೆನು ಬರತ್ತಾರು, ಆ ಕಡೆ ಬರತ್ತಾರ, ಅವ್ರಿಗೇನು ಕೆಲಸ ಸಮಸ್ಯೆ ತುಂಬ. ಮತ್ತೆ ಇವೆಲ್ಲ ಡ್ರೈನೇಜ್ಗಳನ್ನಲ್ಲ ಅವ್ರದೆಲ್ಲ ಏರಿಯಾ ನಮ್ ಕಂಗಳ ಬಿಕೆಗೆ ಬರೈತಿರಲ್ಲ.
ಅಂದ್ರೆ ಇಲ್ಲೂ ಇಲ್ಲೂ ಟ್ಯಾಕ್ಸ್ ತುಂಬತ್ತಾರ, ಮಹಾನಗರ ಪಾಲಿಕೆಗೂ ಟ್ಯಾಕ್ಸ್ ತುಂಬತ್ತಾರ ಜನ.
ಇಲ್ಲೂ ಕೆಲ ನಮ್ಮ ನಮ್ಮ ಉತ್ತರಕನ್ನಡ ಅದಾವ ಎಷ್ಟು ವರ್ಷದಿಂದ. ಈಗ ಅವ್ರು ಬಂತು ನಮ್ ಕುಟುಂಬ ಅಂತ ನಮ್ ಕಡೆ ಓಡ್ ಬರ್ತಾರ ದೊಡ್ಡ ಮಂದಿ.
ಹ್ಮ್
ಈಗ ನಮ್ಮ ಪಿಡು ಅಂತಾರು ನಮ್ಮ ಏರಿಯಾದಾಗ ಹೋಗೈತಿ ಕಾರ್ಪೊರೇಷನ್ದಾಗ ತುಂಬಾಕ್ ಬರಂಗಿಲ್ಲ, ನೀವು ಆ ಕಡೆ ತುಂಬ್ಕೋರ ಅನ್ನತ್ತಾರ. ಆ ಒಂದು ಮಂದಿ ಪಾಪ ಈ ಕಡೆ ಬರ್ತೈತ್ರಿ. ಅವ್ರು ಬಂದು ಟ್ಯಾಕ್ಸಿ ಆಗ್ಲಿ ಉತ್ತಾರ ಆಗ್ಲಿ ಅವಕ್ಕೂ ಓಡಾಡಿ ಲೋನ್ ಸಲುವಾಗಿ ಬಂದಿರ್ತಾರ. ಅವ್ ಇಲ್ಲೇದಾವ್ ಇಲ್ಲೇ ಕೊಡ್ರಿ ಅಂತ ಹೇಳ್ತಾರೆ. ನಮ್ಮ ಈ ಪಿ ಡಿ ಏನ್ ಮಾಡಿದ್ರು ಶ್ರೀಕ ಇದ ಮಾಡಿದಾರ, ನೀವು ಕಾರ್ಪೊರೇಷನ್ ಏರಿಯಾ ಐತಿ, ನೀವು ಕಾರ್ಪೊರೇಷನ್ ಹೋಗ್ರಿ ಅಂತ ಹೇಳಿ.
ಹ್ಮ್
ಹಿಂಗಾಗಿ ಊರದ್ ಬಾಳ ಸಮಸ್ಯೆ ಆಗೈತೆ.
ಇವಾಗ ಗ್ರಾಮ ಪಂಚಾಯತಿ ಆಸ್ತಿನೂ ಕೂಡ ಮ- ಮಹಾನಗರ ಪಾಲಿಕೆ ಬಳಸ್ಕೊತಾ ಇದೆ.
ಇಲ್ಲ ಇಲ್ಲ, ಗ್ರಾಮ ಪಂಚಾಯತಿ ಆಸ್ತಿ ನಮ್ ಕೆಲ ನಮ್ಮ ಆಸ್ತಿ.
ಹಾ.
ಇದೆಲ್ಲ ಶಾಹು ನಗರ ಆಗಲಿ, ವೈಭವ್ ನಗರ ಆಗಲಿ, ಈ ಕಡೆ ತಳಗಿನ ಸೈಡ್ ಮ್ಯಾಗಿನ ಸೈಡ್ ಅಲ್ಲ, ಪಾಕ್ಸೆಟ್ ರೋಡ್ ಆಚೆ ಕಡೆ ಪೆಲ್ಲ ಕಾರ್ಪೊರೇಷನ್ ಏರಿಯಾ, ತಳಗಿನ ಸೈಡ್ ಎಲ್ಲ ನಮ್ಮ ಪಂಚಾಯತ್ ಏರಿಯಾ.
ಹ್ಮ್
ಈಗ ಈಗ ಅವ್ರು ಏನ್ ಮಾಡಿದ್ರು, ಈಗ ಒಂದ್ ಒಂದ್ ಇಪ್ಪತ್ತೈದು ವರ್ಷದಿಂದ ಅವ್ರ ಅವ್ರ ಏರಿಯಾ ಕಲ್ಮೇಶ್ ನಗರ ಏರಿಯಾ ಹೋಗಿ ಒಂದ್ ಮೂವತ್ ವರ್ಷದಿಂದ ಕಾರ್ಪೊರೇಷನ್ ಏರಿಯಾ ಹೋಗಿ ಕಂಚುವಲೆ ಇನ್ನ ಮಟ್ಟ ಅವ್ರಿಗೆ ಏನೋ ಡಾಕ್ಯುಮೆಂಟ್ ಇದ ಮಾಡಿಲ್ಲ. ಏನೋ ನಮ್ ಕಡೆ ಓಡ್ ಬರ್ತಾರ ಬಂದ್.
ಸರ್ಕಾರಕ್ಕೆ ನೀವು ಏನ್ ಸಲಹೆ ಕೊಡ್ಬೇಕಂತ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ?
ಏನ್ ಅವ್ರ ಬೌಂಡ್ರಿ ಇದ್ದ ಕಾಸ ಅವ್ರ ಬೌಂಡ್ರಿ ಬಂದ್ ನಮ್ ಡ್ರೈನೇಜ್ ನೀರೆಲ್ಲ ಬಂದ್ ಮೇಡಮ್ ಕಾರ್ಪೊರೇಷನ್ ನೀರಿನಾಗ.
ಹ್ಮ್.
ಮತ್ ಅವ್ರ ಏನಿಲ್ಲ ಅವ್ರ ಬೌಂಡ್ರಿ ತಯಾರ್ ಮಾಡ್ಕೊಂಡ್ ಅವ್ರು ಇದ ಮಾಡ್ಕೋಬೇಕು. ನಮ್ಗೇನೋ ಡಿಮಾಂಡ್ ಅವ್ರು ನಮ್ದು ಏರಿಯಾ ತಗೊಂಡೆವು ಅಂತ ಇನ್ನ ಮಟ್ಟ ನಮ್ ಕಡೆ ಏನ್ ಬಂದಿಲ್ಲ.
ನಿಮ್ ಏರಿಯಾವನ್ನ ಹಂಚಿಕೆ ಆಗೈತಿ. ಈಗ ಗ್ರಾಮ ಪಂಚಾಯತ್ ಈ ಫಸ್ಟ್ ಆದಂತ ಗ್ರಾಮ ಪಂಚಾಯತ್ ಆಸ್ತಿ ಯಾವುದು, ಮಹಾನಗರ ಪಾಲಿಕೆ ಆಸ್ತಿ ಯಾವುದು ಅನ್ನೋದ ಕ್ಲಿಯರ್ ಅದ ಗ್ರಾಮ ಪಂಚಾಯತಿಗೆ?
ಹಂಚಿಕೆ ಮಾಡ್ಕೊ ನಮಗ ಗೊತ್ತೈತೆ ಆ ಏರಿಯಾ ಆ ಸುರು ನಂಬರ್ದ ಯಾವ್ದೈತೆ ಅಂತೇಳಿ.
ಅಲ್ಲ, ಕಾಗದ ಪತ್ರನ್ಯಾಗ ಕ್ಲಿಯರ್ ಅದ.
ಅಷ್ಟೇನ್ ಪಕ್ಕ ಇನ್ನ ಕ್ಲಿಯರ್ ಇರಲ್ಲ ಬೌಂಡ್ರಿ ಪ್ರಕಾರ.
ಅಂದ್ರ
ಮಂದಿ ಪಾಪ ಇನ್ನ ಮಂದಿ ಇಲ್ಲೇ ಟ್ಯಾಕ್ಸ್ ತುಂಬತಾರ ಅವ್ರು ಯಾವಾಗಿಂದ.
ಅಲ್ಲ, ಟ್ಯಾಕ್ಸ್ ವಿಷಯ ಇರ್ಲಿ ಅದು, ಬಟ್ ಪೇಪರ್ಗಳಲ್ಲಿ ಆದ್ರ ಈ ಗಡಿಯನ್ನ ಈ ಈ ಆಸ್ತಿಗಳು ಈ ಸಂಸ್ಥೆಗಳು ಅದಾವ, ಈ ಸ್ಥಳೀಯ ಸಂಸ್ಥೆ ಮಹಾನಗರ ಪಾಲಿಕೆ ಈ ಆಸ್ತಿ, ಗ್ರಾಮ ಪಂಚಾಯತ್ ಈ ಆಸ್ತಿ ಅನ್ನೋದು ನಿಮ್ಗೆ ಗೊತ್ತಾಗದ.
ಈಗ ಗ್ರಾಮ ಪಂಚಾಯತಿ ಆಸ್ತಿದ್ದನ್ನ ಗ್ರಾಮ ಪಂಚಾಯತ್ ಅವ್ರ ಮಹಾಪಾಲಿಕೆದಾರ ನಮ್ದು ಅಂತೇಳಿ ಈಗ ಟ್ಯಾಕ್ಸ್ ತೋರಾದ್ರ ಅವ್ರು.
ಹ್ಮ್ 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 ಅಂದ್ರೆ ಇನ್ನೂ ನೀವು ವರ್ಗೀಕರಣ ಆಗಿಲ್ಲ, ಮಾಡಿಲ್ಲ.
ಗ್ರಾಮ ಪಂಚಾಯತ್ ಆಸ್ತಿ ನೀವು ಎಲ್ಲ ಎಲ್ಲ ಯಾವಾಗಿಂದ ಈಗ ಮೂವತ್ತು ವರ್ಷದಿಂದ ಅವ್ರು ಮಾಡಿಲ್ಲ. ಅವ್ರು ಯಾ ನಮ್ಮ ಏರಿಯಾನು ಮಾಡಿಲ್ಲ. ಸ್ವಲ್ಪ ಒಂದ್ಸಲ ಎಲೆಕ್ಷನ್ ಲಪಡ ಆತು ಇಲ್ಲಿ ಆ ಚರ್ಚ್ಗಲ್ಲಿ ಆ ಕಡೆ ಶಾಸ್ತ್ರಿ ನಗರ್ಲ ಐತ್ ಮ್ಯಾಗಿನ ಮ್ಯಾಗಿನ ಸಿಲಿಂಡರ್ ಗೋಡಾನ್ ಕಡೆ ಸ್ವಲ್ಪ ಎಲೆಕ್ಷನ್ ಸ್ಟೇ ಹೋಗತ್ಲೆ ಅವಾಗ ಸ್ವಲ್ಪ ಬಂದು ಅವ್ರ ಬೌಂಡ್ರಿ ಇದ ಮಾಡ್ರ. ಒಂದ್ ಸ್ವಲ್ಪ ಏರಿಯಾ ಚರ್ಚ್ ಗಲ್ಲಿ ಕಡೆ, ಒಂದ್ ಕಲ್ಮೇಶ್ ನಗರ ಒಂದ್ ಸ್ವಲ್ಪ ಅಟ್ಟ ಮಾಡಿದಾರ. ಮತ್ ಈ ಕಡೆ ಏನ ಏನ್ ಶಾಹು ನಗರ, ಈ ಕಡೆ ಬಸು ಕಾಲನಿ ಇವೆಲ್ಲ ಬೌಂಡ್ರಿ ಮಾಡಿಲ್ರಿ ಅವನ್ನ.
जयराम पाटील, मी ग्रामपंचायत सदस्य. ग्रामपंचायतला समस्या म्हणजे कॉर्पोरेशन हद्दीमध्ये येणार ते अजबनगर, शाहूनगर, यमुनापूर, ही वैभवनगरच्या वरती कुठलं नगर येतं का ते ख्रिश्चन ख्रिश्चन कॉलनी, बसव कॉलनी, इकडचं सांडपाणी पूर्ण येऊन पूर्ण ग्रामीणमध्ये म्हणजे कंग्राळी बिकेमध्ये आत घुसत आहे. त्याचा इल्लावट करायला अजून पण त्याची व्यवस्था काही केली नाही. आम्ही ग्रामपंचायतनं किती आता अनुदान फिफ्टीन फायनान्स येते किंवा निधीमध्ये येते, तो खर्च आम्ही करून करतो कमी, तर जास्तीत जास्त सगळं सांडपाणी कॉर्पोरेशन एरियामधनं ग्रामीणमध्ये कंग्राळी बिकेमध्ये शिरत आहे. वैभवनगर होऊ दे, इकडचं ह्याचा होऊ दे, ते यमुनापूर, चर्च गल्ली, अजबनगर, शाहूनगर, पूर्ण पाणी आता पाऊस पडला तर पावसामध्ये पूर्ण घराघरातनं पाणी घुसत आहे. त्याचं क- कायमस्वरूपी असं गटर पिटर काही केलेलं नाही. आणि कॉर्पोरेशनचे हात म्हणल्यावर गेली दहा सात आठ वर्षाच्या पूर्वी मागे एकदा हात केलेले होते. ते पोदार लेआउटच्या इकडून वरच्या बाजूला हात केलेले होते, पण ते काय पक्की केलेले नाही. इकडं पण इलेक्शन होतं, इकडं पण इलेक्शन होत आहे. काय ग्रामपंचायत किंवा कॉर्पो हे कॉर्पोरेशनचे जे काय येते ते बसून दोघे मिळून कुठे तर हात केलं तर होणार, तो पण काय हात होणार नाही. ते पूर्वी सात आठ वर्षाच्या पूर्वी केलेलं होतं ते सात आठ वर्षापूर्वी केलं तर पण पक्की नाही. वोटिंग इकडं पण आहे, तिकडं पण आहे. आणि त्याच्यानंतर काय होतंय, पूर्ण कॉर्पोरेशनचं पाणी पूर्ण गावामध्ये कंग्राळी बिकेमध्ये पाणी शिरतंय. त्याच्यामध्ये आमचं मागच्या टायमाला कमिशनरला आम्ही लेटर दिलेलं होतं, महापौरला सांगितलं होतं, आम्ही रोड बंद करायचं म्हणून शाहूनगरला अजबनगरचं पाणी येतं म्हणून बंद करायला एकदा गेलं. आता पण गेल्या मीटिंगमध्ये आमची चर्चा झाली की कमिशनरला आणि महापौरला आम्ही लेटर देणार आहे आणि ते तुमचे हात करून ते पाण्याचं लाऊड करायचं, तुम्ही ते व्यवस्थित करून घ्या म्हणून सांगणार. पूर्ण येते सगळं सांडपाणी डबल असल्यामुळे कंग्राळी बिकेला पाणी आत घुसतं.
सर, हद्द जे काही तुम्ही आयडेंटिफाय केलेलं आहे, जे काही तुमची अ, काय आपण बॉर्डर फिक्सिंग झालेलं आहे,
बॉर्डर म्हणजे पूर्वी असं काही बॉर्डर केले नाही, मध्ये सात आठ वर्षापूर्वी पेपर वर्क म्हणजे असं नाही साहेब, हा, पूर्ण कंग्राळी बिके होते, ग्रामपंचायत हद्दीमध्ये होता.
पेपरमध्ये काही हे वर्क झालेलं आहे?
आमची काही बाउंड्री अजून केली नाही. सात आठ वर्षापूर्वी कुठलं आमचं पोदार लेआउट आहे का ना, त्या बाजूला एकदा तहसीलदार साहेब येऊन काय तर हे करून गेलेलं आहे, ही एरिया असे म्हणून एक तेवढंच सर्वे नंबर चोवीस काय असं वरचं तेवढंच हे केलेलं आहे, त्याच्या पलीकडे काय केले नाही. कारण पाणी सगळं कॉर्पोरेशनचं सांड पाणी गावामध्ये शिरतंय, त्याचं काय कायमस्वरूपी त्याचं काय फंड हे केलं नाही, काय नाही. आता आम्ही परवा मीटिंगमध्ये चर्चा झाली, जेवढं आहे ते कमिशनरला साहेबाला आणि आमचं महापौर साहेब आणि उत्तर एम एल एला आम्ही एक लेटर देणार आहे, पाणी असं सांड पाणी शिरतंय त्याचं काय तरी लाऊड करावं.
ಅದರಂತೆ ಗ್ರಾಮದ ಇಂಥ ಒಂದು ಅನೇಕ ಸಮಸ್ಯೆಗಳು ಗಡಿ ಗುರುತಿಸಿರುವುದರಿಂದ ಒಂದು ಸಮಸ್ಯೆ ಆಗಿರ್ಬೋದು ಒಂದು. ಎರಡನೇದಾಗಿ ಆಸ್ತಿ ವಿವರಗಳ ಕುರಿತು ಜನಸಾಮಾನ್ಯರಲ್ಲಿ ಒಂದು ಗೊಂದಲ ಮತ್ತು ಗೊಂದಲ ಸೃಷ್ಟಿಯಾಗಿದೆ. ಈ ಗೊಂದಲಕ್ಕೆ ಎಲ್ಲವನ್ನು ನಾವು ಸರಿಪಡಿಸಬೇಕು ಅನ್ನೋದನ್ನ ಉದ್ದೇಶದಿಂದಾಗಿ ಜನಪ್ರತಿನಿಧಿಗಳು ದಕ್ಷಿಣ ಮತಕ್ಷೇತ್ರದ ಶಾಸಕರಾದಂಥ ಅಭಯ ಪಾಟೀಲ್ ಅವರು ಕೂಡ ಇದರ ಬಗ್ಗೆ ಒಂದು ಸಮಾಧಾನಕರ ಉತ್ತರವನ್ನು ನೀಡಿದ್ದಾರೆ. ಈಗಾಗಲೇ ನಾವು ಆ ಇದರ ಬಗ್ಗೆ ನಾವು ಕ್ರಮ ಕೈಗೊಳ್ಳುವಲ್ಲೂ ನಾವು ಅದನ್ನ ಕಾರ್ಯಸೂಚಿಯಲ್ಲಿ ತೆಗೆದುಕೊಂಡಿದ್ದೇವೆ. ಅದನ್ನು ನಾವು ಕೂಡ ಮುಂದೆ ಬರುವ ದಿನಗಳಲ್ಲಿ ಇದನ್ನು ಗಡಿ ಗುರುತಿಸುವಂತ ಜವಾಬ್ದಾರಿಯನ್ನ ನಾವು ಗ್ರಾ ಮಹಾನಗರ ಪಾಲಿಕೆಯಿಂದ ಮಾಡುತ್ತೇವೆ ಅನ್ನೋದನ್ನ ಆ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಮಹಾನಗರ ಪಾಲಿಕೆ ಗ್ರಾಮ ಪಂಚಾಯತಿಗಳ ಹದ್ದುಗಳನ್ನ ಹೊಂದ್ಕೊಂಡದ ಸರ್. ಆದ್ರೆ ಮಹಾನಗರ ಪಾಲಿಕೆ ಆಸ್ತಿಗಳನ್ನ ಗ್ರಾಮ ಪಂಚಾಯತಿ ಅವರು ಉಪಯೋಗಿಸ್ಕೊಳ್ತಾ ಇದಾರ, ಮಾರ್ತಾ ಇದಾರ. ಇದ್ರ ಕಡೆ ಗ್ರಾಮ ಪಂಚಾಯತ್ ಇದ್ರ ಕಡೆ ಮಹಾನಗರ ಪಾಲಿಕೆ ಯಾವ ರೀತಿ ಒಂದು ಕ್ರಮ? ಹದಿನೈದು ಗ್ರಾಮ ಪಂಚಾಯತಿಗಳು ಮಹಾನಗರ ಪಾಲಿಕೆ ಗಡಿಯನ್ನು ಹಂಚ್ಕೊಂಡ ಇನ್ನೂವರೆಗೂ ಗಡಿಗಳನ್ನ ಗುರ್ತ ಮಾಡೋಕ್ಕಾಗ್ತಾ ಇಲ್ಲ. ಗ್ರಾಮ ಪಂಚಾಯತಿ ಗಡಿ ಯಾವುದು, ಮಹಾನಗರ ಪಾಲಿಕೆ ಗಡಿ ಯಾವುದು?
ಈ ಅಲ್ಲ, ನಾನೇ ಹೇಳ್ತೇನೆ ನನಗೆ ಗಡಿ ಮಹಾನಗರ ಪಾಲಿಕೆಗೆ ಏನು ವೋಟರ್ಸ್ ನಂಬರ್ ಅದಲ್ಲ, ಅದು ಮಹಾನಗರ ಪಾಲಿಕೆ ಒಳಗ ಅಲ್ಲಿ ತನಕ ಬರ್ತದ. ಒಂದು ಎರಡು ಕಡೆ ಏನಾಗಿತ್ತಂದ್ರೆ ಅವ್ರು ಮಹಾನಗರ ಪಾಲಿಕೆಗೂ ಓಟ್ ಹಾಕತ್ತಾರ, ಗ್ರಾಮ ಪಂಚಾಯತಿಗೂ ಓಟ್ ಹಾಕತ್ತಾರ. ಅದು ಅಂತ ತಪ್ಪದ. ಅದು ಸರ್ಕಾರ ಗಮನಕ್ಕೆ ಮಹಾನಗರ ಪಾಲಿಕೆಯಿಂದ ತಂದು ಅದು ಮಹಾನಗರ ಪಾಲಿಕೆ ಒಳಗನೆ ಕೊಡ್ರಿ. ಯಾಕಂದ್ರೆ ಮಹಾನಗರ ಪಾಲಿಕೆ ಒಳಗಿನ ಫಂಡ್ನು ನಾವು ಹಾಕಿದ್ದೇವೆ ಅಲ್ಲಿ ಊರ್ದ ನಿಮ್ಗೆ. ಹೀಗಾಗಿ ಅದು ನಾವು ಅದನ್ನೇ ಸರಿಪಡಿಸೋದ ಒಂದು ಎರಡು ಕಡೆ ಸಮಸ್ಯೆ ಇದೆ, ಅದು ಪರಿಹಾರ ಕೊಡ್ತಿದ್ದೇವೆ.
ಅದ್ರ ಜೊತೆಗೆ ಭಾರತೀಯ ಜನತಾ ಪಕ್ಷ ಈಗಾಗಲೇ ಮಹಾನಗರ ಪಾಲಿಕೆಯಲ್ಲಿ ಆಡಳಿತಾರೂಢ ಪಕ್ಷ ಇರುವುದರಿಂದ ಒಂದು ಸಮಾಧಾನಕರ ಉತ್ತರ ಕೂಡ ಇದರಿಂದ ಬಂದಿದೆ ಅನ್ನೋದನ್ನ ನಾವು ನೋಡ್ಬೋದು. ಅದ್ರ ಜೊತೆಗೆ ಕರ್ನಾಟಕ ಸರ್ಕಾರದ ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕರಾದಂತ ರಾಜು ಆಸಿಫ್ ಸೇಠ್ ಅವರು ಕೂಡ ಇದರ ಬಗ್ಗೆ ಗ್ರಾಮೀಣಾಭಿವೃದ್ಧಿ ಇಲಾಖೆ ಗಮನವನ್ನು ಹರಿಸುತ್ತೇವೆ ಅನ್ನೋದನ್ನ ತಮ್ಮ ವಾಹಿನಿಗೆ ಒಂದು ಮಾಹಿತಿ ನೀಡಿದ್ದಾರೆ.
ಸರ್, ಇವಾಗ ಗ್ರಾಮ ಪಂಚಾಯತ್ ಏನು ಗ್ರಾಮ ಪಂಚಾಯತಿಗಳು ಮತ್ತು ಮಹಾನಗರ ಪಾಲಿಕೆ ಏನು ಒಂದು ಗಡಿಯನ್ನ ಹಂಚ್ಕೊಂಡಿದ್ದಾವೆ, ಅದ್ರ ಬಗ್ಗೆ ಸಾರ್ವಜನಿಕರಿಗೆ ಒಂದು ಸಮಸ್ಯೆಗಳು ಎದುರಾಗ್ತದೆ. ಟ್ಯಾಕ್ಸ್ ವಿಷಯದಾಗಿರ್ಬೋದು, ಆಸ್ತಿ ವಿವರ ವಿಷಯ ಆಗಿರ್ಬೋದು, ಇಂಥದ್ ಕಡೆ ಮಹಾನಗರ ಪಾಲಿಕೆ ಯಾವ ರೀತಿ ಒಂದು ಕ್ರಮ ತಗೋತಾ ಇದೆ, ಸರ್ಕಾರ ಇದ್ರ ಕಡೆ ಯಾವ ರೀತಿ ಒಂದು ನೋಡ್ಕೊಳ್ತದೆ?
ನೋಡಿ, ಗ್ರಾಮ ಪಂಚಾಯತ್ ಮತ್ತು ಕಾರ್ಪೊರೇಷನ್ ಬೌಂಡ್ರೀಸ್ ಫಿಕ್ಸ್ಡ್ ಅದಾವ. ಈಗ ಮತ್ತೆ ಚೇಂಜ್ ಆಗ್ಬೋದು. ಡಿ ಸಿ ಸಾಹೇಬರು ಪರಿಶೀಲನೆ ಮಾಡ್ತಾ ಇದ್ದಾರೆ. ನಾವು ಅವ್ರ ಜೊತೆ ಮೀಟಿಂಗ್ ಮಾಡಿ ನಾವು ಜಿಲ್ಲಾ ಸಚಿವರು ಮತ್ತು ಬೇರೆ ಕನೆಕ್ಟೆಡ್ ಸಚಿ ಶಾಸಕರು ಯಾರದಾರು, ಸಚಿವರು ಯಾರದಾರು ಕನೆಕ್ಟೆಡ್ ಮಾತಾಡಿ ಇನ್ನೊಂದು ಸರ್ತಿ ಅದು ಪರಿಶೀಲನೆ ಮಾಡಿ ಏನು ಬಾ ಎಲೆಕ್ಷನ್ ಮುಂಚೆ ಏನು ಬಾರ್ಡರ್ ಫಿಕ್ಸ್ ಮಾಡ್ಲಿಕ್ಕೆ ಆಗ್ತೈತಿ ಅದು ನಾವು ಪ್ರಯತ್ನ ಮಾಡ್ತೀವಿ. ಮತ್ತು ಪಂಚಾಯತಲ್ಲಿ ಏನು ಟ್ಯಾಕ್ಸ್ ತುಂಬಿದಂದ್ರೆ ಪಂಚಾಯತ್ ಏರಿಯಾದಲ್ಲಿ ಇತ್ತಂದ್ರೆ ಕಾರ್ಪೊರೇಷನ್ಗೆ ತುಂಬಲಿಕ್ಕೆ ಏನು ಜರೂರಿ ಇಲ್ಲ, ಅದು ಪಂಚಾಯತಲ್ಲಿ ತೊಗೊಳಕತ್ತಾರು. ಅದು ಈಗ ಫಿಕ್ಸ್ ಯಾವಾಗ ಆಗ್ತೈತಿ, ಈಗ ಫಿಕ್ಸ್ಡ್ ಇದೆ, ಮತ್ತಿನ್ ಚೇಂಜ್ ಏನು ಆಗ್ತಾ ಇದೆ ಅದು ಇವ್ರು ಪರಿಶೀಲನೆ ಮಾಡ್ತಾ ಇದ್ದಾರೆ ಡಿ ಸಿ ಸಾಹೇಬರು.
ಸರ್, ಎರಡು ಕಡೆ ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತಿನಲ್ಲೂ ಸಾರ್ವಜನಿಕರು ತಮ್ಮ ತೆರಿಗೆಯನ್ನು ಭರಿಸ್ತಾ ಇದ್ದಾರೆ ಮತ್ತು ಮಹಾನಗರ ಪಾಲಿಕೆಯಲ್ಲೂ ತಮ್ಮ ಏನು ತೆರಿಗೆಯನ್ನು ಭರಿಸ್ತಾ ಇದ್ದಾರೆ. ಎರಡು ಕಡೆನೂ ಈಗಾಗಲೇ ನಡೀತಾ ಇರೋದಂತ ಒಂದು ಒಂದು ಸಾರ್ವಜನಿಕರಿಗೆ ಗೊಂದಲ ವಿಷಯ ಆಗಿದೆ ಈ ವಿಷಯ.
ನಾ ಕಾರ್ಪೊರೇಷನ್ ಕಮಿಷನರ್ ಮಾತಾಡ್ತೀನಿ. ಎರಡೆರಡು ಸಲ ಟ್ಯಾಕ್ಸ್ ಎರಡೆರಡು ಕಡೆ ಟ್ಯಾಕ್ಸ್ ತುಂಬಾರ್ದು, ಹಂಗೆ ಮಾತಾಡ್ತೀನಿ ನಾನು ಅವ್ರ ಜೊತೆ.
ಸರ್, ಆಸ್ತಿ ಇದ್ರ ಇದ್ರ ಜೊತೆಗೆ ಮಹಾ ಗ್ರಾಮ ಪಂಚಾಯತಿ ಆಸ್ತಿಗಳಾಗಿರ್ಬೋದು ಅಥವಾ ಮಹಾನಗರ ಪಾಲಿಕೆ ಆಸ್ತಿ ಆಗಿರ್ಬೋದು, ಇನ್ನೂವರೆಗೂ ಅಧಿಕಾರಿಗಳಿಗೂ ಕೂಡ ಇದರ ಬಗ್ಗೆ ಒಂದು ವಹಿವಾಟವನ್ನ ಗೊತ್ತಿಲ್ಲ. ಅಂದ್ರೆ ಗಡಿಗಳ ಬಗ್ಗೆ ಮಾಹಿತಿ ಸ್ಪಷ್ಟವಾದ ಮಾಹಿತಿ ಇಲ್ಲ. ಪೇಪರ್ ಫೋಟೋಸ್ ಏನು ಏನು ಮ್ಯಾಪ್ಗಳಲ್ಲೂ ಕೂಡ ಇದನ್ನಿಲ್ಲ, ಉಲ್ಲೇಖಗಳಿಲ್ಲ. ಇದನ್ನೊಂದು ಯಾವ ರೀತಿ ಒಂದು ಗಡಿ ನಿರ್ಧರಿಸುವ ಸಲುವಾಗಿ ರಾಜ್ಯ ಸರ್ಕಾರ, ನಗರಾಭಿವೃದ್ಧಿ ಇಲಾಖೆ ತಾವು ಯಾವ ಸಲಹೆಯನ್ನು ನೀಡಲಿದೆ?
ನಾವು ಯು ಡಿ ಸೆಕ್ರೆಟರಿ ಮತ್ತು ಯು ಡಿ ಸಚಿವ್ರ ಜೊತೆ, ನಮ್ಮ ಜಿಲ್ಲಾ ಸಚಿವರು ತಗೊಂಡು, ನಮ್ಮದು ಪಂಚಾಯತ್ ರಾಜ್ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಜೊತೆ ಮಾತಾಡಿ ಒಂದು ಪರ್ಮನೆಂಟ್ ಒಂದು ಸೊಲ್ಯೂಷನ್ ಏನಾಗ್ತೈತಿ ಅದು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಒಟ್ಟಾರೆ ನಾವು ಹೇಳ್ಬೇಕಂತಂತಂದ್ರೆ ಗ್ರಾಮ ಪಂಚಾಯತಿಗಳಿಗೆ ಮತ್ತು ಮಹಾನಗರ ಪಾಲಿಕೆಗಳಿಗೆ ಗಡಿ ಗುರುತಿಸುವಂತ ಒಂದು ಅವಶ್ಯಕತೆ ಈಗ ಸದ್ಯದಲ್ಲಿ ಉದ್ಭವವಾಗ್ತಾ ಇದೆ. ಇದು ಬರೀ ಗ್ರಾಮ ಪಂಚಾಯತಿ ಮತ್ತು ಗ- ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಸಂಬಂಧಪಟ್ಟಂತದ್ದಲ್ಲ, ಇದು ನಗರ ಪಂಚಾಯತಿಗಳಿಗೆ, ಮ ನಗರ ಸಭೆಗಳಿಗೆ, ಪಟ್ಟಣ ಪಂಚಾಯತಿಗಳಿಗೆ ಹಾಗೂ ಏನು ನಾವು ಈಗಾಗಲೇ ಪಟ್ಟಣ ಪಂಚಾಯತಿಗಳಿಗೂ ಕೂಡ ಇದು ಒಂದು ಈ ಸಮಸ್ಯೆಯನ್ನ ಈಗಾಗಲೇ ಅನುಭವಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ನಗರ ವಿಸ್ತರಣೆಗೊಳ್ತಾ ಇದೆ. ಈ ಎಲ್ಲಾ ಸಮಸ್ಯೆಗಳಿಗೆ ಇದ್ರ ಜೊತೆಗೆ ನಾವು ಹೇಳುವಂತ ಸಮಸ್ಯೆಗಳು ಕೂಡ ಅನೇಕಗಳಿವೆ. ಜನಸಾಮಾನ್ಯರ ಪ್ರಮುಖವಾದ ಸಮಸ್ಯೆಗಳನ್ನು ಎದುರಿಸುತ್ತಿರುವಂತಹ ಸ್ಥಿತಿಯಲ್ಲಿ ಈ ಸಮಸ್ಯೆಗಳ ಕಡೆ I D P R ಇಲಾಖೆ ಮತ್ತು ನಗರಾಭಿವೃದ್ಧಿ ಇಲಾಖೆ ಇದರ ಜಂಟಿಯಾಗಿ ಕಾರ್ಯಾಚರಣೆ ಮಾಡಿ ಈ ಗಡಿಗಳನ್ನ ಗುರುತಿಸುವುದು ಅತಿ ಮುಖ್ಯವಾಗಿದೆ ಎಂಬುದು ಜನ ಜನಸಾಮಾನ್ಯರ ಪ್ರಮುಖ ಬೇಡಿಕೆಯಾಗಿದೆ. Panchayat Swaraj Samachar ಈ ಮಾಹಿತಿಗಳನ್ನು ತಮ್ಮ ಮುಂದಿಡ್ತಾ ಇದೆ. ತಮಗೆ ಅಲ್ಲಿ ಈ ವಿಷಯದಾಗಿ ಏನಾದರೂ ತಮಗೆ ನಮ್ಮ ಸಲಹೆಯ ಮತ್ತು ತಮ್ಮ ಸೂಚನೆಗಳನ್ನು ನೀಡುವಂತಹ ಸ್ಥಿತಿಯಲ್ಲಿದ್ದರೆ ನಮಗೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Panchayat Swaraj Samachar ಗ್ರಾಮೀಣ ಮತ್ತು ಆ, ಸ್ಥಳೀಯ ಸಂಸ್ಥೆಗಳ ಅಭಿವೃದ್ಧಿಗಾಗಿ ಕಾರ್ಯನಿರ್ವಹಿಸಲಿದೆ ಮತ್ತು ಜನಸಾಮಾನ್ಯರ ಧ್ವನಿಯಾಗಿ ಕಾರ್ಯನಿರ್ವಹಿಸಲಿದೆ. Panchayat Swaraj Samachar ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ ಅನ್ನೋದನ್ನ ಕೇಳ್ತಾನೆ. Panchayat Swaraj Samachar ಸಂಪಾದಕ ರತ್ನಾಕರ್ ಗೌಂಡಿ ತಮ್ಮೆಲ್ಲರಿಗೂ ಆ, ವಿನಂತಿಸಿಕೊಳ್ಳುತ್ತಾನೆ ಹಾಗೂ ತಮ್ಮೆಲ್ಲರ ಅನುಮತಿಯನ್ನು ಕೇಳ್ತಾನೆ.